ನೀವೀಗ ನೋಡ್ತಿರುವುದು ಕನಕ ಟಿವಿ ಗಜೇಂದ್ರಗಡದ ವಿಶೇಷ ವರದಿ. ಅದ್ಭುತ ಪ್ರತಿಭೆ ಕುಮಾರ್ ಪ್ರಶಾಂತ್ ರಾಜೇಂದ್ರ ಜಕ್ಕಲಿ. ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ನರೇಗಲ್ ಪಟ್ಟಣದ ಹಲಗೇರಿ ಓಣಿಯಲ್ಲಿ ವಾಸಿಸುವ ಕುಮಾರ್ ಪ್ರಶಾಂತ್ ರಾಜೇಂದ್ರ ಜಕ್ಕಲಿ ಅವರು ತಮ್ಮ ಅದ್ಭುತ ಪ್ರತಿಭೆಯಿಂದ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಈ ಪ್ರತಿಭಾವಂತ ಯುವಕ ದಿನಾಲೂ ಬೆಳಗ್ಗೆಯಿಂದ ಸಂಜೆಯವರೆಗೂ ಕೆಲಸದಲ್ಲಿ ತೊಡಗಿಕೊಂಡು ಹೈನುಗಾರಿಕೆ, ನ್ಯೂಸ್ ಪೇಪರ್ ಹಂಚುತ್ತಾ, ಪತ್ರಿಕೆ ವರದಿಗಾರರಾಗಿ ಹಾಗೂ ಸ್ವಂತ ಕತೆ ಬರೆದು ಕನ್ನಡ ಕಿರುಚಿತ್ರ ಮಾಡ್ತಾ, ಸ್ವಂತ ಯೂಟ್ಯೂಬ್ ಚಾನೆಲ್ನಲ್ಲಿ ಬಿಡುಗಡೆ ಮಾಡ್ತಾ ಎಲ್ಲರಿಗೂ ಪ್ರೀತಿ ಪಾತ್ರನಾಗಿದ್ದಾನೆ. ಅನೇಕ ಕಾರ್ಯಕ್ರಮಗಳನ್ನು ನೇರ ಪ್ರಸಾರದ ಮೂಲಕ ಅಪಾರ ಜನಗಳ ಮೆಚ್ಚುಗೆ ಪಡೆದಿದ್ದಾರೆ. ಇದರ ಜೊತೆಗೆ ಅಸಾಧಾರಣ ಸಾಧನೆ ಮಾಡುತ್ತಿದ್ದಾರೆ. ಅವರ ಪ್ರತಿಭೆಯನ್ನ ಗುರುತಿಸಿದ ನಮ್ಮ ಕನಕ ಟಿವಿ ತಂಡ ನರೇಗಲ್ ಪಟ್ಟಣದ ಅವರ ಮನೆಗೆ ಭೇಟಿ ನೀಡಿ ವಿಶೇಷ ಸಂದರ್ಶನ ನಡೆಸಿತ್ತು. ಸಂವಾದ ವೇಳೆ ಪ್ರಶಾಂತ್ ಅವರು ತಮ್ಮ ಸ್ಫೂರ್ತಿಯ ಬಗ್ಗೆ ಮಾತನಾಡಿದರು. ಅವರ ಮಾತು ಕೇಳಿ ಕನಕ ಟಿವಿ ತಂಡ ಸಹ ನಿಬ್ಬೆರಗಾಯಿತು. ಇಂತಹ ಪ್ರತಿಭೆಗಳು ನಮ್ಮ ರಾಜ್ಯದ ಹೆಮ್ಮೆ. ಪ್ರೇಕ್ಷಕರೇ, ಇಂತಹ ಪ್ರತಿಭೆಗಳನ್ನು ಬೆಳೆಸುವುದು ನಮ್ಮೆಲ್ಲರ ಕರ್ತವ್ಯ. ಕನಕ ಟಿವಿ ಸದಾ ಸ್ಥಳೀಯ ಪ್ರತಿಭೆಗಳಿಗೆ ವೇದಿಕೆ ಒದಗಿಸುವ ನಂಬಿಕೆಯೊಂದಿಗೆ ಮುಂದುವರಿಯುತ್ತಿದೆ. ವರದಿಗಾರ HVET, Kanaka TV, Gajendragad. ನೀವು ನೋಡ್ತಿದ್ದೀರಿ ಕನಕ ಟಿವಿ, ಜನ ಮನದ ನಂಬಿಕೆ. ಈ ರೀತಿಯ ಇನ್ನಷ್ಟು ಪ್ರತಿಭೆ ಕಥೆಗಳು ಹಾಗೂ ಸ್ಥಳೀಯ ಸುದ್ದಿ ತಿಳಿದುಕೊಳ್ಳಲು ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ನಮಸ್ಕಾರ, ಕನಕ ಟಿವಿ ನ್ಯೂಸ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಕನಕ ಟಿವಿ ಪ್ರತಿ ವಾರ ಒಬ್ಬ ಪ್ರತಿಭೆಗಳನ್ನ, ಸಾಧಕರನ್ನ ಗುರುತಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಈ ಭಾನುವಾರ ಒಬ್ಬ ಯುವ ಪ್ರತಿಭೆಯನ್ನ ಗುರುತಿಸಿ ಇವತ್ತೊಂದು ದಿವಸ ಸಂದರ್ಶನ ಮಾಡ್ತಾ ಇದ್ದೀವಿ. ಆ ಯುವ ಪ್ರತಿಭೆ ತನ್ನ ದಿನನಿತ್ಯ ಕೆಲಸದಲ್ಲಿ ಕೆಲಸವನ್ನು ಕೂಡ ಮಾಡ್ತಾನ. ತನ್ನ ಹಸುವಿನ ಒಂದು ಗೋಶಾಲೆಯಲ್ಲಿ, ಜೊತೆಗೆ ಪೇಪರ್ ಹಂಚುದ್ರ ಮೂಲಕ, ತಂದೆ ತಾಯಿ ಕೃಷಿ ಕೆಲಸದಲ್ಲಿ, ಜೊತೆಗೆ ಶಾರ್ಟ್ ಫಿಲಿಮ್ಗಳನ್ನು ಮಾಡ್ತಾ, ಹಾಗೆ ಪತ್ರಕರ್ತನಾಗಿ ಏನಪ್ಪಾ ಅಂದ್ರ ಈ ಒಂದು ಸಮಾಜದ ತನ್ನ ಸೇವೆಯನ್ನ ಸಲ್ಲಿಸುತ್ತಿರುವಂತ ಒಬ್ಬ ಯುವ ಪ್ರತಿಭೆ. ಅನೇಕ ಯುವಕರನ್ನ ಒಗ್ಗೂಡಿಸಿಕೊಂಡು ಯುವಕರಿಗೆ ಏನಂತಂದ್ರೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಯುವಕರನ್ನ ಒಂದು ಸಮಾಜ ಒಂದು ಸದೃಢ ಭಾರತದ ಕಡೆಗೆ ನಾವು ನಡೆಸಬೇಕು ಅನ್ನುವಂತ ಒಂದೇ ಒಂದು ಕಾನ್ಸೆಪ್ಟ್ ಜೊತೆಗೆ ಆ ಯುವಕ ಇವತ್ತಿನ ದಿವಸ ನರೇಗಲ್ ಪಟ್ಟಣದಲ್ಲಿ ಎಲ್ಲರ ಯುವಕರನ್ನ ಒಗ್ಗೂಡಿಸಿಕೊಂಡು ಕೆಲಸವನ್ನು ಮಾಡ್ತಾ ಇದ್ದೇನೆ. ಹಾಗೆ ಆ ಒಂದು ಯುವ ಪ್ರತಿಭೆಯನ್ನ ತನ್ನ ಎಜುಕೇಶನ್ ಜೊತೆಗೆ ಹಲವಾರು ಯುವಕರಿಗೆ, ಮಕ್ಕಳಿಗೆ ವಿದ್ಯಾಭ್ಯಾಸದ ಬಗ್ಗೆ ಬಹಳ ಕಾಳಜಿ ಉಳ್ಳಂತ ವ್ಯಕ್ತಿಯನ್ನ ತಮ್ಮ ಒಂದು ಪರಿಚಯ ಮಾಡ್ತೀವಿ. ಇವತ್ತೊಂದು ದಿವಸ ಬನ್ನಿ, ನಾವು ಗದಗ ಜಿಲ್ಲೆಯ ಗಜೇಂದ್ರ ತಾಲೂಕಿನ ನರೇಗಲ್ಲ ಪಟ್ಟಣದ ಯುವಕ ಈ ಪ್ರತಿಭೆಯನ್ನ ನಿಮ್ಮ ಮುಂದೆ ನಾನು ಪರಿಚಯ ಮಾಡ್ಕೋತಾ ಇದ್ದೀನಿ. ನಮಸ್ಕಾರ, ತಮ್ಮ ಹೆಸರು?
ಪ್ರಶಾಂತ್.
ತಮ್ಮ ತಂದೆಯವರ ಹೆಸರು?
ರಾಜೇಂದ್ರ.
ತಮ್ಮ ಅಡ್ರೆಸ್ ಹೆಸರು?
ಜಗ್ಲಿ.
ಜಗ್ಲೇರಿ. ತಾವು ವಿದ್ಯಾಭ್ಯಾಸ ತಮ್ದು ಏನಾಗಿದೆ ಸರ್?
SSL ಮುಗಿಸಿದ್ದೆ, ITI ಮುಗಿಸಿದ್ದೆ. ಹಾಗೆ ನಮ್ಮ ITI ಒಳಗ ಸ್ವಲ್ಪ ಚಲೋ ಇದು ಮಾಡೈತಿ, ಕಂಪ್ನಿ ಕೆಲಸ ಮಾಡ್ಕೊಂತ ಮತ್ತ ಇಲ್ಲೇ ಲೋಕಲ್ ಒಳಗ ಡೈರಿ ಫಾರ್ಮ್ ಇರ್ತಾರೆ, ಪೇಪರ್ ಹಂಚೋದು, ಪ್ರೆಸ್ ರಿಪೋರ್ಟರ್ ಕೆಲಸ ಮಾಡ್ತಾ, ಶಾರ್ಟ್ ಮಾಡ್ತಾ.
ಹೌದು, ನಿಮ್ಮನ್ನ ಬಹಳ ದಿನದಿಂದ ನಾವು ನೋಡ್ತಾ ಇದ್ದೀರಿ. ನೀವು ಎಲ್ಲ ಕೆಲಸಗಳನ್ನು ಕೂಡ ಮಾಡ್ತೀರಿ. ನಿಮ್ಮ ಫಾರ್ಮ್ ಹೌಸ್ ನಲ್ಲಿ ಕೂಡ ಬೆಳಗ್ಗೆ ಎದ್ದ ತಕ್ಷಣ ಫಾರ್ಮ್ ಹೌಸ್ ಕೆಲಸ ಮಾಡ್ತೀರಿ. ಪೇಪರ್ ತಂದೆಯವರ ಜೊತೆಗೆ ಏನಂತಂದ್ರೆ ಮನೆ ಮನೆಗೆ ಹೋಗಿ ಪೇಪರ್ ಕೊಡ್ತೀರಿ. ಜೊತೆಗೆ ಏನಂತಂದ್ರೆ ನೀವು ಒಂದು ಶಾರ್ಟ್ ಫಿಲಮ್ಗಳನ್ನ, ಕಿರು ಚಲನಚಿತ್ರಗಳನ್ನ ನೀವು ಮಾಡ್ತಾ ಇದ್ದೀರಿ ಕೂಡ ಯುವಕರ ಕರ್ಕೊಂಡು. ಸೊ ಉದ್ದೇಶ ನಿಮ್ದು ಒಳ್ಳೆಯ ಒಂದು ಉದ್ದೇಶ ಇದೆ.
ಸರ್.
ಈ ಒಂದು ಶಾರ್ಟ್ ಫಿಲಮ್ ಮಾಡುವ ಉದ್ದೇಶ ತಮ್ಗೆ ಯಾಕೆ ಅದನ್ನ ಮಾಡ್ತಾ ಇದ್ದೀರಿ?
ಈಗಿನ ದಿನಮಾನಗಳಲ್ಲಿ ಹಲವಾರು ಕಿರುಚಿತ್ರಗಳು ಬರ್ತಾ ಇದಾವೆ, ಹಲವಾರು ಶಾರ್ಟ್ ಫಿಲ್ಮ್ಸ್ ಬರ್ತಾ ಇದಾವೆ, ಚಿತ್ರಗಳು ಬರ್ತಾ ಇದಾವೆ. ನಮ್ ಕೈಲ ಆದಷ್ಟು ರೀ ಜನರಿಗೆ ಒಂದು ಒಳ್ಳೆ ಸಂದರ್ಶನದ ಮೂಲಕ, ಒಂದು ಒಳ್ಳೆ ಕಥೆ ಮೂಲಕ ಜನರಿಗೆ ಒಂದು ಒಳ್ಳೆ ಚಿತ್ರವನ್ನು ತೋರ್ಸೋಣ, ಜನರನ್ನ ಒಂದು ಒಳ್ಳೆ ದಾರಿ ತರಬೇಕು ಒಂದು ಉದ್ದೇಶ ನನಗೆ ಐತಲ್ಲ, ಅದಕ್ಕಾಗಿ ನನ್ನ ಒಂದು ಓನ್ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡ ಅದರಲ್ಲಿ ನಮ್ಮ ಊರಲ್ಲಿ ಇದ್ದಂತ ಹುಡುಗರು ಕರ್ಕೊಂಡು ಒಂದು ಒಳ್ಳೆ ಸಂದರ್ಶನ ಹುಡುಗರಿಗೆ ತೋರ್ಸೋಣ ಅನ್ನೋ ಮೂಲಕ ಅದೊಂದು ಪ್ರಾರಂಭ ಮಾಡಿದೆ ಸರ್.
ತಮ್ಮ ಒಂದು ಯೂಟ್ಯೂಬ್ ಚಾನೆಲ್ ನೇಮ್ ಹೇಳ್ತೀರಿ?
PRJ TV 67 sir.
67 ಅಂತ ಹೇಳಿ. PRJ ಅದರ ಪೂರ್ಣ ಹೆಸರು?
ಏನಿಲ್ಲ ಸರ್, ಪ್ರಶಾಂತ್ ರಾಜೇಂದ್ರ ಜಗ್ಲಿ ಸರ್.
ಹೌದು, ಒಂದೇ ಅಂತಂದ್ರೆ ಒಂದೇ ಹೆಸರು ಒಳಗ ಮಾಡ್ಬೋದು. ಒಂದು ಶಾರ್ಟ್ ಫಿಲಮ್ ಅನ್ನ ಬಹಳ ಚೆನ್ನಾಗಿ ಮಾಡ್ತಾ ಇದ್ರೆ. ನಿಮ್ಮ ಯೂಟ್ಯೂಬ್ ಚಾನೆಲ್ ವತಿಯಿಂದ ಇವತ್ತು ನರೇಗಲ್ಲ ನೋಡ್ತಾ ಇದ್ರೆ ಅನೇಕ ಈ ಜಾತ್ರೆಗಳಿರ್ಬೋದು, ಆಮೇಲೆ ಯಾವುದೇ ಧರ್ಮದ ಕಾರ್ಯಕ್ರಮಗಳಾಗಿರ್ಬೋದು, ಅಲ್ಲಿ ಇರ್ತೀರಿ, ಆ ಲೈವ್ಗಳನ್ನು ಕೊಡ್ತೀರಿ. ಈ ಒಂದು ನಿಮ್ಮಲ್ಲಿ ನಿಮ್ಮನ್ನ ಕರಿತಾ ಇರ್ತದೆ. ನೀವು ಆ ಮಾಡೋದ್ರಿಂದ ನಿಮ್ಗೆ ಎಷ್ಟು ಖುಷಿ ಸಿಗ್ತೈತಿ?
ಮಾಡೋದ್ರಿಂದ ನಮ್ದೊಂದು ಬಾಳ ಅಂದ್ರೆ ಬಾಳ ಖುಷಿ ಇನ್ನೊಂದ್ ಏನಂತ ಸರ್, ನಮ್ದಾದ ಒಂದ್ ಚಾನಲ್ ಇರ್ತೈತಿ. ಆ ಚಾನಲ್ ನಾವ್ ಗುರ್ತಿಸ್ಕೊಂತೀವಿ, ಅದರಿಂದ ನಾವು ನಾಲ್ಕು ಮಂದಿ ಪರಿಚಯ ಆಗ್ತೀವಿ. ನಮ್ ಚಾನಲ್ ನೋಡ್ತಾರ ಅವ್ರಿಗೆ ಖುಷಿ, ಆ ಕಾರ್ಯಕ್ರಮನ ನಾವ್ ಸಾರ್ಟ್ ತೋರಿಸ್ತೀವಿ ಅನ್ನೋದು ಅವ್ರಿಗೆ ಖುಷಿ ಆಗುತ್ತೆ ಸರ್. ಆ ಮೂಲಕ ಯಾರೇ ಕರೆದ್ರೆ ಹೋಗ್ತೀನಿ ಸರ್.
ಹೌದು, ನೀವು ಅದನ್ನ ನೀವು ಬಹಳ ನಮ್ಮ ಪ್ರೀತಿ ಪೂರ್ವಕವಾಗಿ ನೀವು ಕರೆದಾಗಿ ನಾವು ಸ್ವತಃ ನಾಯ ಬರೋದನ್ನ ನೋಡಿದ್ವಿ. ಇತ್ತೀಚೆಗೆ ನಮ್ಮ PK ಓಣಿ ಬಳಿ ಒಂದು ದೊಡ್ಡದ ಕಾರ್ಯಕ್ರಮವನ್ನು ನಡೀತು, ದೊಡ್ಡಾಟ ನಡೀತು, ಶಾಂಭವಿ ಒಂದು ದೊಡ್ಡಾಟ. ಅದರಲ್ಲಿ ಕೂಡ ನೀವು ಬೆಳೆತನ ನೀವು ಅದನ್ನ ಇದನ್ನ ಶೂಟಿಂಗ್ ಮಾಡಿದ್ರಿ. ನಮ್ಮ ಓಣಿಯವರು ಕೂಡ ಕರೆದು ನಿಮ್ಮನ್ನ ಒಳ್ಳೆಯ ನಿಮ್ಮ ಸನ್ಮಾನ ಕೂಡ ಮಾಡಿದ್ರು ಅನ್ನುವಂಥದ್ದನ್ನ ನೋಡ್ತೀವಿ. ಹೀಗೆ ಅನೇಕ ಕಾರ್ಯಕ್ರಮಗಳು ಹೋಗ್ತೀವಿ. ನಿಮ್ಗೆ ಅಲ್ಲಿ ಅನೇಕ ಅಲ್ಲಿ ನಿಮ್ಮ ಸನ್ಮಾನಗಳು ಕೂಡ ಮಾಡ್ತಾರೆ. ನಿಮಗೆ ಆ ತರ ಸನ್ಮಾನ ಮಾಡಿಸಿ ಹೆಂಗ ಅನಿಸುತ್ತೆ ನಿಮ್ಗೆ?
ಖುಷಿ ಅನ್ಸುತ್ತೆ ಸರ್.
ಹ್ಮ್
ನಮ್ದಾದ ಒಂದು ಓನ್ ಚಾನಲ್ ಒಳಗ ಯಾರೇ ಕರೆದ್ರು ಹೋಗ್ತೀವಲ್ಲ, ಕರೆದು ಒಂದು ಗೌರವ ಕೊಡ್ತಾರೆ, ನೋಡೋದು ಖುಷಿ ಸರ್.
ಹ್ಮ್
ಏನೂ ಇಲ್ಲ ಅದ್ರ ಮುಂದ ಏನೋ ಒಂದು ಕಾರ್ಯಕ್ರಮ ನಮ್ ಕೆಲಸನ ಆಗ್ತದೆ, ಅದ್ರ ಮುಂದೆ ನಮ್ದು ಒಂದು ಒಳ್ಳೆ ಕೆಲಸನ ಆಗುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈಚೆ ಕಡೆ ನಮ್ಮ ಡೈಲಿ ಎದ್ದ ಕೂಡ ಡೈರಿ ಫಾರ್ಮ್ ಕೆಲಸ ಮಾಡ್ತೀನಿ, ವಾಪಸ್ ಪೇಪರ್ ಕೊಡ್ತೀನಿ.
ಹ್ಞೂನ್ರಿ. ಹೌದು ಹೌದು.
ನಾವು ಉಳಿದ ಟೈಮ್ ಒಳಗ ಫ್ರೀ ಟೈಮ್ ಶಾರ್ಟ್ ಫಿಲ್ಮ್ ಮಾಡ್ಕೊಂಡ ಯಾರೇ ಕೇಳಿ ನಂದಾದ ಒಂದು ಓನ್ ಚಾನಲ್ ಐತಿ, ಫ್ರೀ ಟೈಮ್ ಕರೆದಂದ್ರೆ ಲಘು ಲಘು ನಮ್ ಕೆಲಸ ನಾ ಮಾಡ್ಕೊಂಡೆ, ಉಳಿದಂತ ಟೈಮ್ ಒಳಗ ಅವ್ರು ಲೈಫ್ ಮಾಡ್ಕೊಂತ ಹೋಗ್ತೀನಿ.
ಹ್ಮ್ ಹ್ಮ್
ಅದು ನಮ್ಗೆ ಖುಷಿ ಅನ್ಸುತ್ತೆ ಸರ್.
ಬಹಳ ಖುಷಿ ಆದ್ರಿ. ಆಮೇಲೆ ನೀವು ಶಾರ್ಟ್ ಫಿಲ್ಮ್ ಮಾಡ್ತಾ ಇದ್ರಿ. ಈಗ ಅನೇಕ ಇಲ್ಲಿ ಕಲಾವಿದರು ಇಲ್ಲ ಯಾರಿಗೆಲ್ಲ, ಆದ್ರೆ ಏನಪ್ಪಾ ಅಂದ್ರೆ ಇದಂತವ್ರನ್ನ ಏನಪ್ಪಾ ಅಂದ್ರೆ ನೀವು ಗುರುತಿಸಿ ಅವ್ರ ಕರ್ಕೊಂಡು ಆ ಒಂದು ಶಾರ್ಟ್ ಫಿಲ್ಮ್ ಮಾಡ್ತಾ ಇದ್ರಿ. ಬಹಳ ಒಳ್ಳೆಯ ಚಿತ್ರಗಳು, ಯಾವ ಕಿರುಚಿತ್ರಗಳು ಮಾಡಿದ್ದೀರಿ?
ನಾವ್ ಸರ್ ಒಂದೇದು ನಮ್ಮೂರ ಅಮೀರ್ ಅಂತ ಕಿರುಚಿತ್ರ ಮಾಡಿ ಒಂದ್ ಕತಿ ಇತ್ರಿ.
ನೋಡ್ರಿ.
ಇಲ್ಲಿ ಆಲ್ಮೋಸ್ಟ್ ಆಲ್ ಬೆಟ್ಟಿಂಗ್ ಒಳಗಾತ, ದುರ್ಚಟ ಒಳಗಾತ, ಎಷ್ಟೋ ಮಂದಿ ಕುಡುದು, ಎಷ್ಟೋ ಮಂದಿ IPL ಒಳಗ್ ಬೆಟ್ಟಿಂಗ್ ಆಡಿ ಎಷ್ಟೋ ಮಂದಿ ಹಾಳಾಗಿದ್ರು.
ಹ್ಮ್ ಹ್ಮ್
ಅದನ್ನ ನಾನ್ ನೋಡಿದ್ದೆ. ಅದ್ರ ಮೂಲಕ ಒಂದು ಕತಿ ಬರ್ದಿದ್ದೆ, ನಮ್ಮೂರ ಅಮೀರ್ ಅಂತ ಒಂದ್ ಕತಿ ಬರೆದು ನಮ್ ನೆಲಗಳಾಗಿರುವಂತ ವ್ಯಕ್ತಿಗಳನ್ನ ಕರ್ಕೊಂಡು ಒಂದ್ ಕಿರುಚಿತ್ರ ಮಾಡಿದ್ದೆ.
ಹ್ಞೂನ್ರಿ. ಹ್ಞೂನ್ರಿ. ಹೌದು ಹೌದು
ಆ ಕಿರುಚಿತ್ರ ಮಾಡಿ ನಮ್ ಯೂಟ್ಯೂಬ್ ಚಾನಲ್ ಹಾಕಿದ್ದೆ. ಬಹಳ ಜನ ನೋಡಿದ್ದಾರೆ ಅದನ್ನ.
ಹೌದ್ರಿ.
ವಾಪಸ್ ಒಳ್ಳೆ ಅಭಿಪ್ರಾಯ ತಿಳಿಸಿದ್ದಾರೆ. ಒಂದೇ ಕಿರುಚಿತ್ರ.
ಹೌದು ಹೌದು.
ಎರಡನೇ ಕಿರುಚಿತ್ರ ಜೀವನದಲ್ಲಿ ಎಚ್ಚರಿಕೆ ಇರಲಿ ಅಂತ ಒಂದು ಎರಡನೇ ಕಿರುಚಿತ್ರ ಮಾಡಿದೆ.
ಹ್ಞೂನ್ರಿ.
ಮೂರನೇದು ಗೋಡನ್ ಲೈಫ್ ಅಂತ ಒಂದು ಮೂರನೇ ಕಿರುಚಿತ್ರ ಮಾಡಿದೆ.
ಹೌದು ಹೌದು.
ನಾಲ್ಕನೇದು ಒಂದ್ ಜೀವನದಲ್ಲಿ ಎಚ್ಚರಿಕೆ ಇರುವಂತ ಕಿರುಚಿತ್ರ ಮಾಡಿದೆ.
ಹ್ಮ್
ಐದನೇದು ಜೆಂಟಲ್ ಕಿರುಚಿತ್ರ ಮಾಡಿದೆ ಸರ್.
ಹೌದು. ಇಷ್ಟೆಲ್ಲ ನೀವು ಚಿತ್ರಗಳನ್ನು ಮಾಡಿದ್ರಿ. ಇನ್ನೊಂದು ಒಂದು ಹೆಮ್ಮೆಯ ವಿಷಯ ಅಂತಂದ್ರೆ ನೀವು ಶ್ರೀ ಅನ್ನದಾನೇಶ್ವರ ಪದವಿ ಪೂರ್ವ ಕಾಲೇಜಿನಲ್ಲಿ ಓದಿದ್ದೀರಿ. ಅಲ್ಲಿ ನಿಮ್ಮ ಗುರುಗಳು, ನಿಮ್ಮ ಕಲಿಸಿದಂತ ಗುರುಗಳು ನಿಮ್ಮ ಕರೆದು ಏ ಬಾರು ಖುಷಿ ಅಂತ ನನ್ನ ಬೆನ್ನು ತಟ್ಟಿ ನಿಮ್ಮ ಬಗ್ಗೆ ಅವರ ಪ್ರಿನ್ಸಿಪಲ್ ಶ್ರೀ ವಾಸಿ ಪಾಟೀಲ್ ಗುರುಗಳು ಏನಪ್ಪಾ ಅಂದ್ರೆ ನಿಮ್ಮನ್ನ ಬೆನ್ನು ತಟ್ಟಿ ಪ್ರೋತ್ಸಾಹಿಸೋದನ್ನ ನಾವು ನೋಡಿದ್ವಿ. ನಿಮ್ಗೆ ಎಷ್ಟು ಖುಷಿ ಅನಿಸುತ್ತೆ?
ಬಹಳ ಖುಷಿ ಅನಿಸ್ತದ. ಇನ್ನೊಂದೇನಪ್ಪಾ ಅಂದ್ರ ನಾನು SAPU college ಒಳಗ್ ಕಲ್ತೀನಿ ಸರ್.
ಹ್ಞೂನ್ರಿ.
ನಾ ಕಲ್ತಿದ್ದು ITI ಒಳಗ್ ಕಲ್ತೀನಿ, SAIT Swami ITI college ಒಳಗ್ ಕಲ್ತೀನಿ, ವಾಪಸ್ ಕೃಷ್ಣಾಜಿ ರಂಗರಾವ್ ಶಾಲೆ ಕಲ್ತೀನಿ.
ಹ್ಮ್ ಹ್ಞೂನ್ರಿ.
ಇನ್ನೊಂದೇನಪ್ಪಾ ಅಂದ್ರ ಯಾರೇ ಸರ್ ಕರ್ಲಿ ಯಾರೇ ಕರ್ಲಿ ಪೇಪರ್ ಹಂಚುವಾಗ ಎಲ್ಲರಿಗೂ ಪರಿಚಯ ಆಗಿದ್ವಿ.
ಹ್ಞೂನ್ರಿ.
ಎಲ್ಲಾ ಸರಿಗೂ ನಾವ್ ಒಂಥರ ಎಲ್ಲಾ ಸರಿಗೆ ಶಿಷ್ಯ, ನಮ್ಗೆಲ್ಲರೂ ಗುರುಗಳು ಅಂತ ತಿಳ್ಕೊಂಡು ಅವ್ರನ್ನ ಒಂದ್ ಒಳ್ಳೆ ಸ್ಥಾನ ನನಗೂ ಒಂದ್ ಒಳ್ಳೆ ಸ್ಥಾನ ಕೊಟ್ಟು ಅವರು ನನ್ನ ಶಿಷ್ಯನ್ ತರ ನೋಡ್ಕೊಂಡಿದ್ದ. ನಾ ಯಾವ್ದೇ ಏನ ಮಾಡಿ ಅವ್ರು ಎಲ್ಲಾ ಸರ್ ಸಪೋರ್ಟ್ ಮಾಡ್ತಾರ.
ಹ್ಮ್
ಹಂಗಾಗಿ ನಾ ಒಳ್ಳೇದು ನಮ್ಮೂರ ಅಮ್ಮೆ ಅಂತ ಒಂದು ಕಿರುಚಿತ್ರ ಮಾಡಿದೆ.
ಹ್ಮ್
ನಮ್ಮ ನರೇಗಲ್ ಸ್ಕೂಲ್, ನಮ್ಮ ನರೇಗಲ್ PU ಕಾಲೇಜಿನ ವಾಸು ಪಾಟೀಲ್ ಸರ್, ಅದಕ್ಕಾಗ ಅವರೊಂದು ಸಂದರ್ಶನ ನೀಡಿ ಅವರು ಬಿಡುಗಡೆ ಮಾಡಿದ್ರು.
ಹ್ಮ್
ಖುಷಿ ಆಗಿದ್ದ ಮತ್ತೆ ಅಭಿಪ್ರಾಯ ತಿಳಿಸಿದ್ರು ಸರ್ ಅವರು.
ಹ್ಮ್ ಹ್ಮ್ ಹೌದು. ಆಮೇಲೆ ನಿಮ್ಮ ಯೂಟ್ಯೂಬ್ ಚಾನೆಲ್ ಅಲ್ಲ ಬಹಳ ಸಂತೋಷ ಆಗ್ತದೆ, ಒಂದು ಒಂಥರ ಖುಷಿ. ಇನ್ನೊಂದ್ ಏನಂತಂದ್ರೆ ಯಾವಾಗ್ಲೂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅನ್ನುವಂಥದ್ದನ್ನ ನಾವು ನೋಡ್ತೀವಿ. ಯಾಕಂತಂದ್ರೆ ಗುರುವಿನ ಗುಲಾಮನಾಗುವುದನ್ನ ದಯದಯ ಮುಕುತಿ ಅನ್ನುವಂಥದ್ದನ್ನ ಜೊತೆಗೆ ಏನಂತಂದ್ರೆ ಮುಂದೆ ಗುರಿ ಇರಲಿ ಹಿಂದೆ ಗುರು ಇರಲಿ ಅನ್ನುವಂಥದ್ದನ್ನ ನಾವು ನಾನುಡಿಯನ್ನ ನೋಡಿದಾಗ ಇವತ್ತ ನಿಮ್ಮ ಒಂದು ಯೂಟ್ಯೂಬ್ ಚಾನೆಲ್ ಅನ್ನ ಮೊಟ್ಟ ಮೊದಲು ಏನಪ್ಪಾ ಅಂದ್ರೆ ನಿಮ್ಮ ಯೂಟ್ಯೂಬ್ ಚಾನೆಲ್ ಉದ್ಘಾಟನೆ ಆಗಿತ್ತು. ಬಹಳ ಅದ್ಭುತವಾದ ಸ್ಥಳ ನೆರೆಗಲ್ಲಿನ ಒಂದು ಭಕ್ತಿ ಜೊತೆಗೆ ನೆರೆಗಲ್ಲಿನ ಒಂದು ಪ್ರಖ್ಯಾತ ಹಿರೇಮಠ ಮಠದ ಒಂದು ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಶ್ರೀ ನಮ್ಮ ಪೂಜ್ಯರಾದಂತ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳು ಆ ಹಿರೇಮಠ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ತಮ್ಮ ಒಂದು ಯೂಟ್ಯೂಬ್ ಚಾನೆಲ್ ಅನ್ನು ಉದ್ಘಾಟನೆ ಮಾಡಿದ್ರು. ಆ ಒಂದು ಉದ್ಘಾಟನೆ ಆ ಶ್ರೀಗಳಿಂದ ಒಂದು ಮಹಾಗುರುಗಳಿಂದ ಏನಪ್ಪಾ ಅಂದ್ರೆ ಒಂದು ಉದ್ಘಾಟನೆ ಆದಂತ ಒಂದು ಯೂಟ್ಯೂಬ್ ಚಾನೆಲ್ ಇವತ್ತು ಏನಂತಂದ್ರೆ ಎಲ್ಲ ನಾಡಿದಂತ ಏನಪ್ಪಾ ಅಂದ್ರೆ ನೀವು ಪಸರಿಸ್ತಾ ಇದ್ದೀರಿ, ನಾಡಿನ ಆಚೆಗೂ ಕೂಡ ಏನೋ ಒಂದು ವರ್ಕ್ ಅನ್ನು ಮಾಡ್ತಿದ್ರಿ. ಎಷ್ಟು ಖುಷಿ ಅನಿಸುತ್ತೆ ನಿಮ್ಗೆ?
ಬಹಳ ಖುಷಿ ಅನಿಸ್ತದೆ.
ಹ್ಮ್
ಇನ್ನೊಂದೇನಪ್ಪಾ ಅಂದ್ರ ನಾನು ಪತ್ರಕರ್ತರಾಗಿದ್ದ ಮೊನ್ನೆ ಕಾರ್ಯಕ್ರಮದ ಅಲ್ಲಿನ ಒಂದು ಜಾಹೀರಾತು ಮೂಲಕ ಒಂದು ಒಳ್ಳೆಯ ಕಾರ್ಯಕ್ರಮ ನಡೆದಾಗ ಅದನ್ನ ಇಡೀ ನಾಡಿನಂತ ನಾನು ತಿಳಿಸಿದ್ದೆ ಆ ಕಾರ್ಯಕ್ರಮನ.
ಹ್ಮ್ ಹ್ಮ್
ಅವರು ನನ್ನ ಅವಾಗ ಗುರುತಿಸಿದ್ರು ಶ್ರೀಗಳು.
ಹ್ಮ್
ಹಾಗಾಗಿ ನಮ್ಮ ತಂದೆಯವರು ಅವ್ರಿಗೆ ಬಹಳ ಪರಿಚಯ ಶ್ರೀಗಳಿಗೆ. ಆ ಶ್ರೀಗಳಿಗೆ ನಾವು ಹೋಗಿ ನಾ ಈ ತರ ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ವಿ ಗುರುಗಳೇ ಅಂತ ಅಂದಾಗ, ಸರಿ ಆಯ್ತಪ್ಪ ಬಿಡುಗಡೆ ಮಾಡ್ಕೊಡ್ತೀವಿ ಅಂತಂದು ಒಂದು ಖುಷಿಗಿಂತ ಬಿಡುಗಡೆ ಮಾಡ್ಕೊಟ್ರು ನಮ್ಮ ಸ್ವಾಮೀಜಿಗಳು.
ಹ್ಮ್ ಹ್ಮ್ ಹೌದು. ನೋಡ್ತೀವಿ. ಯಾಕಂತಂದ್ರೆ ತಾವು ಕೂಡ ಮಠದ ಭಕ್ತರು, ಪರಮ ಭಕ್ತರು, ಶ್ರೀ ಮಠದ ಒಂದು ಮಠದ ಭಕ್ತರು. ಶ್ರೀಗಳು ಕೂಡ ನಿಮ್ಮ ಮೇಲೆ ಅಭಯ ಹಸ್ತ ಯಾವಾಗ್ಲೂ ಏನಪ್ಪಾ ಅಂದ್ರೆ ಆಶೀರ್ವಾದ ತಮ್ಮ ಮೇಲೆ ಇರ್ತೈತಿ.
ಶ್ರೀಗಳು ಯಾವಾಗ್ಲೇ ಅವ್ರನ್ನ ಹರಿಸಿದ್ರು, ಏನಪ್ಪಾ ಈ ಒಂದು ಯೂಟ್ಯೂಬ್ ಚಾನೆಲ್ ಅಂತ ನಾಡಿದಂತೆಲ್ಲ ಹೆಸರು ಮಾಡೋ ಅಂತ ಹೇಳಿ ಅವತ್ತಿನ ದಿವಸ ತಮ್ಮ ಆಶೀರ್ವಾದ ಮಾಡಿದ್ರು. ಹಾಗಾದ್ರೆ ಇವತ್ತಿನ ದಿವಸ ಇಷ್ಟೆಲ್ಲ ಏನಪ್ಪಾ ಅಂದ್ರ ಹೆಸರಿಸ್ತಾ ಇದ್ರಿ. ಶಾರ್ಟ್ ಫಿಲಮ್ ಮುಖಾಂತರ ಶ್ರೀಗಳ ಆಶೀರ್ವಾದದಿಂದ ನೀವು ಅನೇಕ ಶಾರ್ಟ್ ಫಿಲಮ್ಗಳನ್ನ, ಕಿರು ಚಲನಚಿತ್ರಗಳನ್ನು ಮಾಡಿದ್ರಿ. ಅದು ಕಿರು ಒಂದು ಚಲನಚಿತ್ರ ರಾಜ್ಯ ಮಟ್ಟದ ಒಂದು ಚಲನಚಿತ್ರೋತ್ಸವ ಕಾರ್ಯಕ್ರಮದಲ್ಲಿ ಏನಂತಂದ್ರೆ ತಮ್ಮದೊಂದು ಪ್ರದರ್ಶನ ಮಾಡಿದ್ವಿ. ಅದು ನಮಗೆ ಒಂದು ಸುದ್ದಿ ಬಂದು ಅದ್ರ ಬಗ್ಗೆ ಸ್ವಲ್ಪ ತಾವೇ ಹೇಳ್ಬೇಕು.
ಹಾ ಸರ್. ಸಂಕ್ರಮಣ ದಿವಸ ರೀ, ಸಂಕ್ರಮಣ ದಿವಸ ಸಿದ್ಧಪುರದಾಗ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಕಾರ್ಯಕ್ರಮ ನಡೆದಿತ್ತು ಸರ್.
ಹ್ಮ್ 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 ಹ್ಮ್
ಅದು ನಮ್ಗ ಕಿವಿ ಬಿದ್ದಿತ್ರಿ. ಅಂದ್ರೆ ಸಿದ್ಧಪುರದಾಗ ಸ್ವಾಮೀಜಿಗಳ ಭೇಟಿಯಾಗಿ, ಸಿದ್ಧಪುರ ಮಹಾಸ್ವಾಮಿಗಳ ಭೇಟಿಯಾಗಿ ಅಲ್ಲಿ ಈ ತರ ಶಾರ್ಟ್ ಫಿಲ್ಮ್ ಮಾಡಿದ್ದೇವೆ ಅಂತಂದು ಅವರಿಗೆ ತೋರಿಸಿದ್ವಿ ನಾವು.
ಹ್ಮ್ ಹ್ಮ್
ಹಂಗಾರ ನಮ್ಮ ಊರು ಬೆಳಿಬೇಕು ಅಂತಂದ ಶ್ರೀಗಳ ಆಶೀರ್ವಾದ ಮಾಡಿ ನಾವ್ ಮಾಡಿದ ಕಿರುಚಿತ್ರದ ಟ್ರೇಲರ್ ಅವ್ರು ಇಸ್ಕೊಂಡಿದ್ರಿ ಸರ್.
ಹ್ಮ್ ಹ್ಮ್
ಇಸ್ಕೊಂಡೊಳಗ ಅವ್ರು ನೈಟ್ ದೊಡ್ಡ ಕಾರ್ಯಕ್ರಮ ಮಾಡ್ತಾರೆ. ಸಿದ್ಧಪುರದಾಗ ಜಾಗೃತ ಕಾರ್ಯಕ್ರಮ ಮುಗಿದಿದ್ದ ದೊಡ್ಡ ಕಾರ್ಯಕ್ರಮ ಮಾಡ್ತಾರ.
ಹ್ಮ್
ಆ ಕಾರ್ಯಕ್ರಮದೊಳಗ ನಮ್ಮೂರ ಅಮೀರ ಕಿರುಚಿತ್ರದ ಟ್ರೇಲರ್ ಬಿಡುಗಡೆ ಮಾಡಿಸಿದ್ರಿ ಸರ್.
ಹ್ಮ್ ಶ್ರೀಗಳು
ಕಡಿಮೆ ಅಂದ್ರೆ 30,000 ಜನಗಳ ನಡುವೆ ನಮ್ಮ ಯೂಟ್ಯೂಬ್ ಚಾನಲ್ ನಾಗ ಬಿಟ್ಟಿದ್ದ ಕಿರುಚಿತ್ರವನ್ನು ಒಂದು ಶಾರ್ಟ್ ಮಾಡಿ ಟ್ರೇಲರ್ ಮಾಡಿ ನಾವು ಅವ್ರಿಗೆ ಕೊಟ್ಟಿದ್ವಿ ಸರ್.
ನಡುವೆ. ಹ್ಮ್ ಹ್ಮ್
ಅದನ್ನ 30,000ದಿಂದ ಬಿಡುಗಡೆ ಮಾಡಿದ್ರಿ ಸರ್.
ಹೌದು. ಹ್ಮ್
ಅವ್ರು ಒಂದು ಅಲ್ಲಿದ್ದಂತ ಜನಗಳು ಒಂದು ಒಳ್ಳೆ ಅಭಿಪ್ರಾಯ ತಿಳಿಸಿದ್ರು ಆ ಕಿರುಚಿತ್ರಕ್ಕೆ.
ಹ್ಮ್
ಅದನ್ನ ಗುರುತಿಸಿ ಶ್ರೀಗಳು ನಮ್ಗ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಪ್ರಶಸ್ತಿ ಕೊಟ್ರಿ.
ಓ, ತಮಗೆ ಅಭಿನಂದನೆಗಳು.
Thanks sir.
ಹ್ಮ್
ಅದು 2025.
2025ರೊಳಗ ಅಂತಾರಾಷ್ಟ್ರೀಯ ಒಂದು ಚಲನಚಿತ್ರೋತ್ಸವ ಅನ್ನುವಂತ ಪ್ರಶಸ್ತಿಯನ್ನ ತಮಗೆ ಸಿದ್ದರೂಪದ ಶ್ರೀಗಳು ಕೊಡ ಮಾಡಿದ್ರು.
ಚಲನಚಿತ್ರೋತ್ಸವ. ಹಾ ಸರ್.
ನೋಡಿ, ತಮ್ಮೊಂದು ಶ್ರಮದ ಫಲ, ತಂದೆ ತಾಯಿ ಏನಂತಂದ್ರ ಒಂದು ಆಶೀರ್ವಾದ ನಿಮ್ಮನ್ನ ಆ ಒಂದು ಅಂತಾರಾಷ್ಟ್ರೀಯ ಒಂದು ಏನು ಚಲನಚಿತ್ರೋತ್ಸವ ಪ್ರಶಸ್ತಿ ಕೊಡ ಮಾಡ್ತಾನುವಂತದನ್ನ ಒಂದು ಖುಷಿ ವಿಚಾರ.
ಹಾ ಸರ್. ಚಲನಚಿತ್ರ. ಹಾ.
ಈ ವಿಷಯದಲ್ಲಿ ನೀವು ನಿಮ್ಮ ತಂದೆ ತಾಯಿಗಳ ಬಗ್ಗೆ ಕೇಳಲಿಕ್ಕೆ ಇಷ್ಟಪಡ್ತೀರಾ?
ನಮ್ಮ ತಂದೆ ತಾಯಿ ಒಂಥರ ದೇವ್ರ ಸಮಾನ ಸರ್.
ಹ್ಮ್
ನಾ ಏನೇ ಮಾಡ್ಲಿ, ನಾ ಏನು ಮಾಡ್ತೀನಿ ಅಂದ್ರ ನೀ ಏನ ಮಾಡಿದ್ರು ಒಂದ್ ಒಳ್ಳೆ ಕೆಲಸ ಮಾಡ್ತಿ ಮಾಡು ಅಂತಂದ್ ಯಾರು ಸಪೋರ್ಟ್ ಮಾಡಲ್ಲ ಅಂದ್ರ ನಮ್ ತಂದೆ ತಾಯಿ, ಇನ್ನೊಂದು ನಮ್ ತಮ್ಮ, ಮೂರು ಮಂದಿ ನಂಗೆ ಸಪೋರ್ಟ್ ಮಾಡ್ತಾರ.
ಹ್ಮ್
ನೀ ಏನೇ ಮಾಡು ಒಟ್ಟ ಒಳ್ಳೆ ಕೆಲಸ ಮಾಡ್ತಿ, ನಾವ್ ನಿಂದ ಇರ್ತೀವಿ ಅಂತ ಯಾವಾಗ ಪ್ರೋತ್ಸಾಹ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ ತಂದೆಯವರಾತ, ನಮ್ ತಮ್ಮ ಆತ, ನಮ್ ತಾಯಿಯವರ ಮೂರು ಮಂದಿ ಒಂಥರ ನನ್ ಬರ್ಗೈ ಇದ್ದಂಗ ಸರ್.
ಹ್ಮ್ ಅದೇ. ಹ್ಮ್
ನಾ ಏನೇ ಮಾಡ್ಲಿ ಏನೇ ಇರ್ಲಿ ನಿನ್ನ ನಿಂದ ಇರ್ತೀನಿ ಅನ್ನೋದು ಯಾವಾಗಾದ್ರೂ ಒಂದ್ ಧೈರ್ಯ ಅವ್ರು ಮೂರು ಮಂದಿ ಕೊಟ್ಟ ಕೊಡ್ತಾರೆ ಸರ್.
ಹ್ಮ್ ಹೌದು.
ನಮ್ ತಂದೆಯವ್ರ ಇನ್ನೊಂದ್ ಏನಪ್ಪಾ ಅಂದ್ರ ನಂದ ಎಜುಕೇಶನ್ ಒಳಗ ಒಂದೇಕ ಒಂದೇತಿರ್ಲಿಂತ ಟೆಂತ್ ಒಳಗ ಸ್ವಲ್ಪ ಗುಣ ಇರೋತ್ನಾಗ ಇವ ಉದ್ಧಾರ ಆಗೋದಿಲ್ಲ, ಇವ್ರ ಕೈಲಿ ಏನೂ ಆಗೋದಿಲ್ಲ ಅಂತಂದ್ರ ಎಲ್ಲಾರು ಅನ್ಕೊಂಡಿದ್ರು ಸರ್.
ಹ್ಮ್
ನಮ್ ಫ್ಯಾಮಿಲಿ ಒಳಗೆ ಎಲ್ಲಾರು ಅನ್ಕೊಂಡಿದ್ರ.
ಹ್ಮ್
ಆದ್ರ ನಮ್ ತಂದೆ ನಮ್ ತಾಯಿ ಇಬ್ರ ನನ್ ಮ್ಯಾಗ ನಂಬಿಕೆ ಇಟ್ಟಿದ್ರು, ನೀ ಉದ್ಧಾರ ಆಗ್ತಿ, ನೀ ಏನ್ ಮಾಡ್ತಿ ಮಾಡು, ಬಟ್ ನೀನ್ ನಾ ಇರ್ತೀವಿ ಅಂತಿದ್ರೆ ಅದೇನೋ ದೇವ್ರ ಫಲ ಏನೋ ಒಟ್ಟು 10th pass ಆಗುವಂತದ್ ಒಂದ್ ಛಲ ಬಂತು.
ಹ್ಮ್ ಹ್ಮ್ ಹ್ಮ್
10th pass ಆದೆ. 10th pass ಆಗಿಂದ ಒಂದ್ ಸ್ವಲ್ಪ ನಮ್ದು ಜೀವನ ಸ್ವಲ್ಪ ಚೇಂಜ್ ಆತ್ ಸರ್. ನಾವು ಒಂದ್ ಸ್ವಲ್ಪ ಮೈಂಡ್ ಬೆಳ್ಕೊಂತ ಬಂತು, ಬುದ್ಧಿ ಬಂತು. ವಾಪಸ್ ITI ಮಾಡಿದ್ವಿ. ITI ಲಿಂದ ಅಲ್ಲಿ ಒಂದ್ ಸ್ವಲ್ಪ ಚಲೋ ಕೆಲಸ ಕಲ್ತು ITI ಮುಗಿಸಿದ ಕೂಡಲೇ ನೆಕ್ಸ್ಟ್ ಗದಗ ತೋಟಗಾರ ಮಾಡೋದ ಕಾಲೇಜ್ ಒಳಗ ಇಂಟರ್ವ್ಯೂ ಇತ್ತು ಸರ್. ಇಂಟರ್ವ್ಯೂ ಹೋದ್ವಿ, ಇಂಟರ್ವ್ಯೂ ಪಾಸ್ ಆತ್ ಸರ್. ಇಂಟರ್ವ್ಯೂ ಪಾಸ್ ಆದ ಕೂಡಲೇ ಬೆಂಗಳೂರು ಒಳಗ ಯಲಹಂಕದಾಗ ಒಂದ್ ಕಂಪ್ನಿ ಐತಿ ಸರ್. ಆ ಕಂಪ್ನಿ ಒಳಗ ನಾವ್ ಕೆಲಸ ಮಾಡ್ತಿದ್ವಿ. ಆ ಕೆಲಸ ಮಾಡಿ ಲಾಕ್ಡೌನ್ ಬಂತಂತ, ಲಾಕ್ಡೌನ್ ಬಂತಲ್ ಸರ್, ಅವಾಗ ರಜೆ ಕೊಟ್ರ. ರಜೆ ಕೊಟ್ಟಿದ್ದ ವಾಪಸ್ ಬೆಂಗಳೂರಿಗೆ ಹೋಗೋದು ಏನಂತ ತಿಳ್ಕೊಂಡು ನಮ್ ತಮ್ಮಗ ಬೆಂಗಳೂರಿಗೆ ಹೋಗೋದಾಗೋದಿಲ್ಲ, ನಾನೇ ಸ್ವಂತ ಬಿಸ್ನೆಸ್ ಮಾಡ್ಬೇಕಂತ ನಮ್ ತಮ್ಮ ಹೇಳಿದೆ. ಆ ಮಾಡ ಅಂತ ನಮ್ ತಮ್ಮ ಸಪೋರ್ಟ್ ಮಾಡಿದ. ಅವಾಗಿಂದ ಡೈರಿ ಫಾರ್ಮ್ ಮಾಡಿದ್ವಿ ಸರ್. ಡೈರಿ ಫಾರ್ಮ್ ಮಾಡಿ ನಾನು ಸ್ವಂತ ಹಾಲಿನ ಪ್ಯಾಕೆಟ್ ತಯಾರು ಮಾಡ್ತೀನಿ. ಅದೇ ನಮ್ಮ ಆಕಳದ ಹಾಲು ಶುದ್ಧ ಹಸುವಿನ ಹಾಲು ತಯಾರು ಮಾಡ್ತೀನಿ. ಮತ್ತೆ ವಾಪಸ್ ಪೇಪರ್ ನಮ್ಮಪ್ಪ ಬಾಳ ಅಂದ್ರೆ ನಮ್ಮ ಅಪ್ಪನ 50 ವರ್ಷ ಆಯ್ತು ಪೇಪರ್ ಹಚ್ತಾ ಬರಕತ್ತಿ ಇವತ್ತಿಗೆ.
ಹ್ಞೂನ್ರಿ. ಹ್ಮ್.
ಅವ್ರ ಜೊತೆ ಪೇಪರ್ ಹಾಲು ಎರಡೂ ಕೊಡ್ತೀನಿ.
ಹ್ಞೂನ್ರಿ.
ಕೊಟ್ಟು ಉಳ್ಕ ಟೈಮ್ ಒಳಗ ನಮ್ಮ ಅಪ್ಪ ಜೊತೆ ಕೆಲಸ ಮಾಡ್ಕೊಂತ, ಹೊಲದ ಕೆಲಸ ಮಾಡ್ಕೊಂತ, ವಾಪಸ್ ಓದೋ ಟೈಮ್ ಶಾರ್ಟ್ ಫಿಲ್ಮ್ ಮಾಡ್ಕೊಂತ ಹೋಗ್ಬೇಕು ಅನ್ನೋದು ಒಂದು ಉದ್ದೇಶ ಇಟ್ಕೊಂಡು ಇಲ್ಲ ಒಂದ್ ಸ್ವಂತ ನನ್ನ ಕೆಲಸ ಮಾಡ್ಕೊಂತ ಹೋಗ್ತಿದ್ದೀನಿ.
ಹ್ಞೂ.
ಅದಕ್ಕೆಲ್ಲ ನಮ್ಮ ತಂದೆ ತಾಯಿ ಆಯ್ತು, ನಮ್ಮ ತಮ್ಮ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್.
ತುಂಬಾ ಒಳ್ಳೆಯ ವಿಚಾರ. ನಿಮ್ಮ ಯಾಕಂತಂದ್ರ ಪ್ರತಿಯೊಬ್ಬ ಸಾಧಕನಿಂದ ತಂದೆ ತಾಯಿ ಏನಪ್ಪಾ ಅಂದ್ರೆ ಒಂದ್ ಮನೆ ಒಂದು ನಮ್ಮ ಜೊತೆಗೆ ಇತ್ತಂದ್ರ ನಾವ್ ಏನೋ ಜಗತ್ತನ್ನ ಗೆಲ್ಲಬಹುದು ಅನ್ನುವಂಥದ್ದನ್ನ ನಾವು ಸ್ಮರಿಸ್ಬೇಕು. ಆ ರೀತಿ ಏನಂತಂದ್ರೆ ನಿಮ್ಮ ಒಂದು ಸತತ ಒಂದು ಈ ಒಂದು ಪಯಣ ಜೊತೆಗೆ ಯಾವಾಗ್ಲೂ ಬೆನ್ನೆಲುಬಾಗಿ ನಿಮ್ಮ ಬಲಗೈಯನ್ನ ಗಟ್ಟಿಯಾಗಿ ನಿಮ್ಮ ತಂದೆ ತಾಯಿಯನ್ನ ನಡೆಸ್ತಾ ಇದ್ರ ಇದು ಖುಷಿಯ ವಿಚಾರ ಅಂತ ಹೇಳ್ಕೊಂಡ್ರೆ ನಮ್ಮ ಮನಗೂ ಕೂಡ ಬಹಳ ಖುಷಿ ಅನಿಸ್ತದೆ. ಇವತ್ತಿನ ದಿವಸ ನಿಮ್ಗೆ ಇಷ್ಟೆಲ್ಲ ಪ್ರಶಸ್ತಿಗಳು, ಯಾವ ಪ್ರಶಸ್ತಿಗಳು ಬಂದವು ತಮ್ಮನೆಗೆ?
ನಮಗೊಂದ್ಸಲ ಆಲ್ಮೋಸ್ಟ್ ಆಲ್ ಒಂದು ಅಂತಾರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಬಂತು ಸರ್.
ಹ್ಞೂನ್ರಿ.
ಇನ್ನೊಂದ್ ಏನಪ್ಪಾ ಅಂದ್ರ 2024 ಒಳಗ ಇದ್ರಾಗ ಬಂದಿತ್ತು ಸರ್, ಹಾವೇರಿ ಒಂದ್ ಪ್ರಶಸ್ತಿ ಬಂದಿತ್ತು.
ಹ್ಞೂನ್ರಿ.
ಅದಕ್ಕೆ ಒಂದ್ ಕೋರ್ಸ್ ಆಡಕ್ ಹೋಗಿದ್ವಿ ಸರ್ ನಾವು, ದಸರಾ ಕ್ರೀಡಾಕೂಟ ಹೋಗಿದ್ವಿ, ಅವಾಗ ಒಂದ್ ಪ್ರಶಸ್ತಿ ಬಂದಿತ್ತು ಸರ್.
ಹ್ಮ್. ಹ್ಮ್.
ಮೊನ್ನೆ ನಡೆದಾಗ 2024ರೊಳಗ ನಡಕನಗ ದಸರಾ ಕ್ರೀಡಾಕೂಟ ನಡೀತು ಸರ್ ತಾಲೂಕು ಮಟ್ಟದ.
ಹ್ಮ್.
ಅವತ್ತೊಂದು ಗುಂಡೆಸೆತದೊಳಗ ಫಸ್ಟ್ ಬಂದಿತ್ತು ಸರ್, ಅದೊಂದು ಪ್ರಶಸ್ತಿ ಕಾಲ ಬಂದಿತ್ರಿ.
ಹ್ಮ್. ಹ್ಮ್. ಹ್ಮ್.
ಉಳಿಕೆದೊಳಗ ಇಲ್ಲಿ ಪತ್ರಕರ್ತರೊಳಗ ಒಂದು ಒಳ್ಳೆಯ ಒಂದು ಸುದ್ದಿ ಬರೋದ್ರೊಂದಿಗೆ ಇಲ್ಲಿ ಎಲ್ಲ ಹಲವಾರು ಕಾರ್ಯಕ್ರಮಗಳಿಗೆ ಸನ್ಮಾನ ಮಾಡಿದೆ ಸರ್.
ಹ್ಞೂನ್ರಿ. ಹೌದು, ನೋಡಿ ಇಷ್ಟೆಲ್ಲ ನಿಮ್ಗೆ ಖುಷಿ ಅನಿಸುತ್ತ. ಯಾಕಂತಂದ್ರೆ ಎಲ್ಲೋ ಯಾಕಂದ್ರೆ ಒಬ್ಬ ಇವತ್ತೇನಂತಂದ್ರೆ ನಾವು ನೋಡ್ತೇವೆ ನಿಮ್ಮ ತಂದೆಯವರು ಸತತ ಸುಮಾರು ಒಂದು 30-35 ವರ್ಷಗಳಿಂದ ತಾವು ಪೇಪರ್ ಅನ್ನು ನಿಲ್ಲಿಸ್ತಾ ಮನೆ ಮನೆಗೆ ಒಂದ್ ಸೈಕಲ್ ತಗೊಂಡು ಇವತ್ತಿನ ದಿವಸ ವಾಹನಗಳನ್ನ ಓಡಾಟಗಳನ್ನು ನೋಡ್ತೀವಿ. ಅವತ್ತೊಂದ್ ದಿವಸ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಅವರು ವಾಹನ ಕೊಡಿಸಿ ಇವತ್ತಿಗೂ ಕೂಡ ಸೈಕಲ್ ಮೇಲೆ ಏನಂತಂದ್ರೆ ತಮ್ಮ ಪಯಣ, ತಮ್ಮ ಒಂದು ಆ ಒಂದು ಸುದ್ದಿಯನ್ನು ಪೇಪರ್ ಕೊಡುವಿಕೆ ನೋಡ್ತೀವಿ.
ಏನಂತಂದ್ರ ಅಂತವ್ರ ಮಗ ಇವತ್ತಂದ್ರ ಇವತ್ತೊಂದ್ ದಿವಸ ಒಂದ್ ಸಮಾಜದ ಬಗ್ಗೆ, ಯುವಕರ ಬಗ್ಗೆ ಕಳಕಳಿ ಇಟ್ಕೊಂಡು ಇಂಥ ಒಳ್ಳೆ ಕೆಲಸ ಮಾಡ್ತೀವಿ ಅಂದ್ರ ಈ ಒಂದು ಮೆಚ್ಚಲೇಬೇಕಾದಂತ ಒಂದು ಕಾರ್ಯ. ಹೀಗೆ ನಿಮ್ಮೊಂದು ಕಾರ್ಯ ಮುಂದುವರಿಲಿ. ಅನೇಕರ ಶ್ರೀಗಳ ಆಶೀರ್ವಾದ, ಗುರುಗಳ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ ನಮ್ಮ ಜೊತೆಗಿರಲಿ ಅಂತ ಹೇಳ್ತಾ ಒಂದು ಗೊತ್ತಿದೆ. ಜೈ.